ಹರೇ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಮಂಗಳವಾರದ್ದು ವಿಡಿಯೋ. ಲ್ಯಾಬಿಗೆ ಹೊರಟಿದ್ದೆ. ಬೆಳಗಿನ ವಿಡಿಯೋ ಯಾವುದು ಮಾಡಿಕೊಳ್ಳಿಲ್ಲ ನಾನು. ಒಂದು ಡ್ರೆಸ್ ಹಾಕ್ಕೊಂಡಿದ್ದೆ. ಇದು ಏನು ತೀರಾ ಇದೆಲ್ಲ ಕಾಟನ್ ಏನಲ್ಲ, ಮಾಮೂಲಿ ಡ್ರೆಸ್ಸೇ. ಕಾಲರ್ ಇದೆ ಶರ್ಟ್ ಥರ. ಅದಕ್ಕೆ ಒಂದು ಇದು ಮರೂನ್ ಕಲರ್ ಲೆಗ್ಗಿನ್ ಮ್ಯಾಚ್ ಮಾಡ್ಕೊಂಡಿದ್ದೆ. ಗೆಜ್ಜೆ ತೆಗೆದಿಟ್ಟಿದ್ದೆ ಚುಚ್ಚುತ್ತಿತ್ತು ಅಂತ, ಬೇರೆದು ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಕಿವಿನೂ ಸ್ವಲ್ಪ ಹಾಗೆ ಇಚ್ಚಿಂಗಿದೆ, ನೋಡೋಣ ನೆಕ್ಸ್ಟ್ ಯಾವುದಾದ್ರೂ ಹಾಕ್ಕೊಂಡ್ರಾಯ್ತು ಸಂಜೆ ಬಂದಾಗ ಅಂದ್ಕೊಂಡು ರೆಡಿಯಾಗಿದ್ದೀನಿ. ಹೇಗಿದೆ ನನ್ನ ಡ್ರೆಸ್ಸು ಕಮೆಂಟ್ ಮಾಡಿ. ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದು ಮಂಗಳವಾರ ಮತ್ತು ಮಂಗಳವಾರ ಸಂಜೆನೂ ಬಂದು ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತೀನಿ. ನನ್ನ ಕಡೆ ಇರೋ ಕಾಲ್ಗೆಜ್ಜೆ ಡಿಸೈನ್ಸ್ನ ಸುಮ್ಮನೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ವಿಡಿಯೋ ಇದೆ, ನೋಡಿ ಹೇಗಿದೆ ಅಂತ ತಿಳಿಸಿ. Thank you.
Hello, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಹತ್ರ ಕಾಲ್ಗೆಜ್ಜೆಗಳ ಕಲೆಕ್ಷನ್ ಇದೆ, ಅದನ್ನು ತೋರಿಸೋಣ ಅಂತ. ಯುನಿಕ್ ಕಲೆಕ್ಷನ್ ಅಂತೇನೂ ಇಲ್ಲ, ಕೆಲವೊಂದು ಸ್ಪೆಷಲ್ ಕಲೆಕ್ಷನ್ಸ್ ಇದೆ. ನಿಮ್ಗಳ ಕಡೆನೂ ಇರುತ್ತೆ. ನನ್ನ ಹತ್ರ ಒಂದು ಏಳೆಂಟು ಕಲೆಕ್ಷನ್ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ನನ್ನ ಕಾಲಂಗ್ರದ ವೀಡಿಯೋಗೂ ನೀವು ಸಪೋರ್ಟ್ ಮಾಡಿದ್ದೀರ, ಹಳೆ ವಿಡಿಯೋ ಅದನ್ನು ನೋಡಿ ಬೇಕಾದರೆ ನನ್ನ ಇದರಲ್ಲಿದೆ, ನನ್ನ ಚಾನಲಲ್ಲಿ ನಾನು ಹಾಕಿದ್ದೀನಿ ಹಳೆ ವಿಡಿಯೋನ. ನೋಡಿಬಿಟ್ಟು ನೀವು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇದು ಈ ಥರ ಜ್ಯುವೆಲ್ರಿ ಕಲೆಕ್ಷನ್, ಇದು ಚೈನ್ ಗೆಜ್ಜೆ ನೋಡಿ, ಇದಿನ್ನೂ ಹೊಸದು ಹಿಂಗಿದೆ. ಈ ತೋರಣ ಬರುತ್ತಲ್ಲ ಆ ಥರ ಇದೆ. ಕಾಲಿಗೆ ಸ್ಯಾರಿ ಹಾಕ್ಕೊಂಡಾಗೆಲ್ಲ ಚೆನ್ನಾಗಿ ಅನಿಸುತ್ತೆ, ಅದಕ್ಕೆ ನಾನು ತೊಗೊಂಡಿದ್ದು. ಇದಾಗಲೇ ತುಂಬ ದಿನ ಆಯಿತು ತೊಗೊಂಡು, ಇದೇನು ಹೊಸದಲ್ಲ. ಈಗ ರೀಸೆಂಟಾಗಿ ಯಾವುದನ್ನು ಪರ್ಚೇಸು ಮಾಡಿಲ್ಲ. ಲಾಸ್ಟು ಇದರಲ್ಲಿ ಅಕ್ಷಯ ತೃತೀಯಾಗ ಒಂದು ಗೆಜ್ಜೆ ತೊಗೊಂಡಿದ್ದು ಬಿಟ್ಟರೆ ಮತ್ತು ನಾನು ತೊಗೊಂಡೇ ಇಲ್ಲ. ಇದು ಚೆನ್ನಾಗಿದೆಯಾ ಅಂತ ಹೇಳಿ ಇದು ಈ ಥರ ಬರುತ್ತೆ. ಸ್ವಲ್ಪ ಉಲ್ಟಾ ಇಟ್ಕೊಂಡಿದ್ದೀನಿ. ಇದು ಮೂರತ್ರ ಗೆಜ್ಜೆ ಬರುತ್ತೆ ಈ ಥರ. ಇದೊಂದು, ಇದು ಡ್ರೆಸ್ಸಿಗೆಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇವನ್ ಜೀನ್ಸ್ ಹಾಕ್ಕೊಂಡ್ರು ಏನು ಇದನ್ಸಲ್ಲ ನೋಡಿ. ಇದು ಗುಂಡು ಗುಂಡು, ಇದು ಫುಲ್ ಗುಂಡಿದೆ, ಮಧ್ಯದಲ್ಲೂ ಒಂದು ಡಿಸೈನ್ದು ಗುಂಡಿದೆ ಈ ಥರ.
ಇದು ನೀವು ನೋಡಿರ್ತೀರ ಅಕ್ಷಯ ತೃತೀಯದಲ್ಲಿ ಸ್ಟೋನ್ಸ್ದು, ವೈಟು ಮತ್ತು ಪರ್ಪಲ್ ಸ್ಟೋನ್ಸು ನೋಡಿ ಈ ಥರ ಬರುತ್ತೆ. ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ ಕ್ಯಾಮ್ರಾಗೆ. ಇದು ಮಾತ್ರ ತುಂಬ ಯುನಿಕ್ ಆಗಿದೆ ಡಿಸೈನು. ಇದು ನನ್ನ ಕಾಲಲ್ಲಿ ಕೇಳ್ಬಿಟ್ಟು ನಿಜವಾಗ್ಲೂ ಸಿಲ್ವರ್ದ ಅಂತ ಕೇಳ್ತಾರೆ. ಆರ್ಟಿಫಿಷಿಯಲ್ ನಾನು ಹಾಕ್ಕೊಳ್ಳೋದೇ ಇಲ್ಲ, ಆ್ಯಕ್ಚುಲಿ ಸಿಲ್ವರ್ದೇ ಇದು. ಈ ಗೆಜ್ಜೆನೆಲ್ಲ ಯಾರು ಆರ್ಟಿಫಿಷಿಯಲ್ ನೋಡಿ ಈ ಥರ ಬರುತ್ತೆ. ಇದು ಪರ್ಪಲ್ಲು ಪಿಂಕ್ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ, ಇದು ವೈಟ್ ಸ್ಟೋನ್ಸ್ ಇದೆ. ಹತ್ತಿರದಿಂದ ಫೋಕಸ್ ಮಾಡಿದ್ರೆ ಈ ಥರ ಕಾಣುತ್ತೆ. ಇದು ಫುಲ್ಲು ಒಂದೇ ಒಂದು ಲೈನ್ ಇರೋದು. ಇದು ಅಷ್ಟೇ ಡ್ರೆಸ್ ಆಗಲಿ ಜೀನ್ಸ್ ಆಗಲಿ ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೋಬೋದು. ಹೆವಿ ಅಂತೇನು ಅನ್ಸಲ್ಲ, ಒಂದೇ ಒಂದು ಗೆಜ್ಜೆ ಇರೋದು, ಸಿಂಗಲ್ ಗೆಜ್ಜೆ ಕಾಣ್ತಿದೆ ಅನ್ಕೋತೀನಿ ನೋಡಿ. ಕೆಳಗಡೆ ಪರ್ಲು ಇದಾಗಿರೋ ಥರ ಫುಲ್ಲು ಒಂದು ತೋರಿಸಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ ನೋಡಿ ಈ ಥರ. ಈಗ ನೋಡಿದ ತಕ್ಷಣ ಇಷ್ಟ ಆಗುತ್ತೆ ನನಗೆ. ಸ್ವಲ್ಪ ಕಾಲ್ಗೆಜ್ಜೆ ಕಾಲುಂಗುರದ ಮೇಲೆ ಆಸೆ ಜಾಸ್ತಿ ನೋಡಿ. ಈ ಥರ ಇರುತ್ತೆ, ಈ ಥರ ಇದೆ ನೋಡಿ. ಇದೊಂದು ಈ ಥರ ಇದೆ. ಇದು ಕಲರ್ ಕಲರ್ ಇದೆ ಮಧ್ಯ ಮಧ್ಯ, ಅದಕ್ಕೇನು ಕಲರ್ ಇಲ್ಲ ನೋಡಿ. ಇಲ್ಲಿದೆಯಲ್ಲ ಇದು ಕಲರ್ ಪಾಲಿಶ್ದು ಇದಿದೆ, ಅದಕ್ಕೆ ಇಲ್ಲ. ಕಡಿಮೆ ಈ ಎರಡು ಗೆಜ್ಜೆದು ಸಿಮಿಲಿಯರ್ ಅನಿಸುತ್ತೆ. ಒಂದಕ್ಕೆ ಈ ಥರ ಇಲ್ಲಿ ಡಬಲ್ ಲೈನ್ ಮುತ್ತಿದೆ, ಇದಕ್ಕೆ ಒಂದೇ ಸೈಡ್ ಇದೆ. ಇದಕ್ಕೆ ಡಬಲ್ ಸೈಡ್ ಪರ್ಲ್ ಇದೆ, ಇದಕ್ಕೆ ಸಿಂಗಲ್ ಸೈಡ್ ಪರ್ಲ್ ಇದೆ. ಅಂದರೆ ಮುತ್ತು ಒಂದೇ ಒಂದು ಇದ್ರ ಥರ ಪರ್ಲಲ್ಲ, ಇದು ಮುತ್ತು ಸೈಡಲ್ಲಿ ಬರುತ್ತಲ್ಲ ಡಾಟ್ ಇದ್ರ ಥರ ಆ ಥರ. ಇದಕ್ಕೆ ಎರಡು ಸೈಡು ಇದೆ, ಇದಕ್ಕೆ ಒಂದೇ ಒಂದು ಸೈಡ್ ಇದೆ. ಈ ಥರ ಸಿಂಪಲಾಗಿ. ಆಮೇಲೆ ಇದೊಂದು, ಇದು ಅಷ್ಟೇ ಡ್ರೆಸ್ಸಿಗೂ ಹಾಕೋಬೋದು ಸ್ಯಾರಿಗೂ ಹಾಕೋಬೋದು, ಆ ಥರ ತೊಗೊಂಡಿದ್ದೀನಿ ನೋಡಿ. ಇದು ಈ ಥರ ಬರುತ್ತೆ, ಸ್ವಲ್ಪ ಕಪ್ಪು ಕಪ್ಪಾಗುತ್ತೆ ಇದು, ಯಾಕೆ ಗೊತ್ತಿಲ್ಲ. ನೋಡಿ ಈ ಥರ ಬರುತ್ತೆ ಇದು ಡಿಸೈನು. ಅಲ್ಲಲ್ಲೇ ಅಲ್ಲಲ್ಲೇ ಜೋಡಿಸ್ದಂಗೆ. ಇದು ಪಟ್ಟಿ ಸ್ವಲ್ಪ ಡಬಲ್, ಸಿಂಗಲ್ ಅಲ್ಲ, ಪಟ್ಟಿ ಅಗಲ ಬರುತ್ತೆ ಸ್ವಲ್ಪ. ಸ್ಯಾರಿಗೂ ಹಾಕ್ಕೋಬೋದು, ಡ್ರೆಸ್ಸಿಗೂ ಮ್ಯಾಚ್ ಮಾಡ್ಕೋಬೋದು ಈ ಥರ.
ನೋಡಿ, ಇದು ಸಣ್ಣ ಸಣ್ಣ ಮಣಿ ಥರ ಬರುತ್ತಲ್ಲ, ಮಣಿ ಹಾರದ ಥರ, ಆ ಥರ ಇದೆ. ದಪ್ಪದು ಮಣಿ ಬರುತ್ತಲ್ಲ ಆ ಥರ. ಇದು ಪುಟಾಣಿ ಮಣಿದು, ಅಂದರೆ ಇದು ಸ್ವಲ್ಪ ಉದ್ದ ಉದ್ದ ಬರುತ್ತೆ ನೋಡಿ, ಈ ಥರ ಲೆಂತಿಯಾಗಿ ಬರುತ್ತೆ, ಈ ಥರ ಬರುತ್ತೆ. ಇದು ಫುಲ್ ರೌಂಡ್ ಬರುತ್ತೆ, ದಪ್ಪ ಬರುತ್ತೆ. ಆಮೇಲೆ ಇದರಲ್ಲಿ ಮಧ್ಯದಲ್ಲಿ ಡಿಸೈನ್ ಬೇರೆ ಇದೆ ಗುಂಡಿಗೆ. ಇದೇನು ಇಲ್ಲ, ಕಾಮನ್. ಹೇಗೆ ಫುಲ್ ಲೆಂತು ಇದು ಫ್ಯಾನ್ಸಿ ಗೆಜ್ಜೆ, ಇದು ಹಾಗೆ ಬಂದಿದೆ ನೋಡಿ. ಅವಾಗೆಲ್ಲ ಬೀಡ್ಸಿಂದು ಸ್ವಲ್ಪ ಇದಾಗಿತ್ತಲ್ಲ, ಟ್ರೆಂಡಿ ಆಗಿತ್ತಲ್ಲ, ಅದು ಇದು ಗೆಜ್ಜೆ ಚೆನ್ನಾಗಿದೆಯಾ? ಇದನ್ನು ಹೀಗೆ ಇದು ಹಾಕೋಬೋದು, ಸರ ಥರನೂ ಹಾಕೋಬೋದು. ಇದು ಅಷ್ಟೆ ಬೀಡ್ಸ್ ಸಿಂಗಲ್ಲಾಗಿ ಹಾಕೋತಾರಲ್ಲ ಕಪ್ಪು ದಾರ, ದೃಷ್ಟಿ ಏನೂ ಆಗಬಾರ್ದು ಅಂತ ಅಂದ್ಬಿಟ್ಟು ಅದು. ಇದು ಕೂಡ ಬೆಳ್ಳಿದೇನೆ. ಅದಾದಮೇಲೆ ಇದೊಂದಿದೆ, ಇದು ಬೆಳ್ಳಿದೆ ಬೀಡ್ಸು. ಆಮೇಲೆ ಎರಡು ಸ್ಟಾರ್ಸ್ ಗೆಜ್ಜೆ ಮಾರ್ಕೊಂಡು ಹೋಗ್ಬೋದು.
ನೋಡಿದ್ರಲ್ಲ ಹೇಗಿತ್ತು ನನ್ನ ಕಾಲ್ಗೆಜ್ಜೆಗಳು. ತುಂಬ ತೂಕ ಇದೆ, ಒಂದು ಕೈಲಿ ಹಿಡ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಎರಡು ಕೈಗೆ ಇಟ್ಕೊಂಡೆ. ಒಂದೊಂದು ಗೆಜ್ಜೆ ತೊಗೊಂಡಾಗಲೂ ಒಂದೊಂದು ಎಮೋಷನ್ಸ್ ಇರುತ್ತೆ. ಹಾಗೆ ಇದರಲ್ಲಿ ನಮ್ಮ ಮಮ್ಮಿ ಕೊಡಿಸಿದ್ದು ಒಂದು ಗೆಜ್ಜೆ ಇದೆ. ನಾನು ಎಷ್ಟು ವರ್ಷ ಆಯಿತು, 13 14 ವರ್ಷ ಜಾಸ್ತಿನೇ ಆಯಿತು, 17 ವರ್ಷದಿಂದ ಹಾಗೆ ಇಟ್ಕೊಂಡಿದ್ದೀನಿ ಅವ್ರ ನೆನಪಿಗೋಸ್ಕರ. ಹೇಗಿತ್ತು ನನ್ನ ಕಾಲ್ಗೆಜ್ಜೆ ವಿಡಿಯೋ, ಇಷ್ಟ ಆಯಿತಾ? ಯಾವ ಗೆಜ್ಜೆ ಇಷ್ಟ ಆಯಿತು ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸೊಬ್ಬರು ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವ ಗೆಜ್ಜೆ ಇಷ್ಟ ಆಯಿತು ಅಂತಲೂ ಕಮೆಂಟ್ ಮಾಡಿ. ಆಮೇಲೆ ಬರಲಾ? Bye, thank you for watching.